ಎಂಟಿವಿ ನ್ಯೂಸ್ ವಾಹಿನಿಗೆ ಸ್ವಾಗತ ಪಂಚಮಸಾಲಿ ಸಮಾಜದವರು ಬಹು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ತಮ್ಮ ಪಾಡಿಗೆ ಅಧಿವೇಶನದಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಗೂ ಸರ್ಕಾರದ ಗಮನಕ್ಕೆ ತರಲು ಸಮಾವೇಶ ಮಾಡಿದ್ರು ಸಮಾವೇಶದಲ್ಲಿ ಸಾವಿರಾರು ಜನ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದು ಆದರೆ ಶಾಂತಿಯುತ ಹೊರಟ ನಿರ್ವಹಣೆ ಮಾಡುವಲ್ಲಿ ಸರ್ಕಾರ ವಿಫಲವಾಗಿದ್ದಾರೆ ಎಂದು ಮಾಜಿ ಸಚಿವ ಅಶ್ವತ್ಥ ನಾರಾಯಣ್ ಹೇಳಿದ್ದಾರೆ ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿ ಇಂಟೆಲಿಜೆನ್ಸ್ ಸಂಪೂರ್ಣವಾಗಿ ಫೇಲ್ ಆಗಿದೆ ಇದನ್ನು ಮುಚ್ಚಿಕೊಡಲು ಇಲ್ಲ ಸಲ್ಲದ ಆರೋಪವನ್ನು ಬಿಜೆಪಿ ಮೇಲೆ ಮಾಡುತ್ತಿದೆ ೂತ ಹೋರಾಟ ಮಾಡ್ತಾ ಇದ್ದ ಪಂಚಮಸಾಲಿ ಸಮಾಜದ ಹೋರಾಟ ಹತ್ತಿಕ್ಕುವ ಕಳಂಕ ತರುವ ಪ್ರಯತ್ನ ಮಾಡಿದ್ರು ಇದನ್ನ ಖಂಡಿಸ್ತೀವಿ ಸರ್ಕಾರದ ವಿಫಲತೆ ಬಯಲಿಗೆ ತರುವ ಪ್ರಯತ್ನ ಬಿಜೆಪಿ ಮಾಡಿದೆ ಸರ್ಕಾರ ಎಡವಿರೋದನ್ನ ಬಿಜೆಪಿ ಬಯಲಿಗೆ ತಂದಿದೆ ಎಂದಿದ್ದಾರೆ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋದು ಭರವಸೆದಾಯಕ ನೀತಿ ಕಾನೂನು ಇಡೀ ದೇಶದಲ್ಲಿ ಯಾವಾಗಲೂ ಚುನಾವಣೆ ನಡೆಯುತ್ತೆ ಇದಕ್ಕೆ ಇತಿಶ್ರೀ ಹೇಳುವ ಸುಧಾರಣೆ ಆಗಬೇಕು ಹೆಚ್ಚಿನ ಸಮಯವನ್ನ ರಾಜಕೀಯಕ್ಕೆ ಕೊಡೋ ಬದಲು ಆಡಳಿತಕ್ಕೆ ಕೊಡಬೇಕು ಎಂದರು ಏನೊಂದು ಪಂಚಮಶಾಲಿ ಲಿಂಗಾಯತರ ವಿಚಾರದಲ್ಲಿ ಅವರು ಬಹು ವರ್ಷದಿಂದ ಒಂದು ಹೋರಾಟ ನಡೀತಿದೆ ಅವರು ತಮ್ಮ ಪಾಡಿಗೆ ಏನೊಂದು ಅಧಿವೇಶನ ನಡೆದಾಗ ಸರ್ಕಾರದ ಮೇಲೆ ಒತ್ತಡ ತರಬೇಕು ಸರ್ಕಾರದ ಗಮನ ಸೆಳೀಬೇಕು ಈ ವಿಚಾರದಲ್ಲಿ ಅವರೊಂದು ಸಮಾವೇಶವನ್ನು ಮಾಡಿದರು ಈ ಸಮಾವೇಶದಲ್ಲಿ ಸಾವಿರಾರು ಜನ ಬಂದು ಭಾಗವಹಿಸಿದರು ಇದನ್ನು ಶಾಂತಿಯುತವಾಗಿ ನಡೀತಿದ್ರು ನಡೆಸ್ತಿದ್ರು ಸರ್ಕಾರ ಇದನ್ನು ನಿರ್ವಹಣೆನ ಮಾಡಲಿಕ್ಕೆ ಅದನ್ನು ಶಾಂತಿಯುತವಾಗಿ ಎಲ್ಲವನ್ನು ನಿರ್ವಹಣೆ ಮಾಡೋದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವಂಥದ್ದು ಕಂಪ್ಲೀಟ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರು ಮತ್ತು ಸರ್ಕಾರದ ವಿಫಲತೆ ಇದನ್ನು ಮುಚ್ಚಾಕೊಳ್ಳೋಕ್ಕೆ ಈ ರೀತಿ ಅಲ್ಲ ಸಲ್ಲದ ಆಪಾದನೆಗಳನ್ನು ಮಾಡುವಂಥ ಪ್ರಯತ್ನಗಳನ್ನು ಇವತ್ತು ಸ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಹಾಗಾಗಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರಯತ್ನ ಏನಿದೆ ಪ್ರಜಾಪ್ರಭುತ್ವದಲ್ಲಿ ಏನೊಂದು ಶಾಂತಿಯುತವಾಗಿ ಹೋರಾಟ ಮಾಡೋಕ್ಕೆ ಒಟ್ಟಿದಂಥ ಪಂಚಮಶಾಲಿ ಸಮುದಾಯದ ನ್ಯಾಯಯುತವಾದಂಥ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅದಕ್ಕೆ ಕಳಂಕ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಆ ಅಮಾಯಕರ ಮೇಲೆ ಏನೊಂದು ದೌರ್ಜನ್ಯ ಆಗಿದೆ ಇವೆಲ್ಲವನ್ನೂ ಖಂಡಿಸ್ತಾ ಸರ್ಕಾರದ ಏನು ನ್ಯೂನತೆ ಇತ್ತು ವಿಫಲತೆ ಇತ್ತು ಅದನ್ನು ಬಯಲಿಗೆ ಇಳಿಯುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಸದನದಲ್ಲಿ ಮಾಡಿದ್ದೀವಿ ಹಾಗಾಗಿ ಪ್ರಜಾಪ್ರಭುತ್ವ ಉಳಿಬೇಕು ಜನರ ಧ್ವನಿ ಸರ್ಕಾರಕ್ಕೆ ತಲುಪಬೇಕು ಅಂದರೆ ಎಲ್ಲ ಒಂದು ಕಡೆ ಸರ್ಕಾರ ಇದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಟ್ಟು ಉತ್ತಮವಾಗಿ ನಿರ್ವಹಣೆಯನ್ನು ಮಾಡೋಕ್ಕೆ ಅವ್ರು ಮಾಡಬೇಕು ಆ ವಿಫಲತೆಯನ್ನು ಭಾಳ ಸ್ಪಷ್ಟವಾಗಿ ಬಯಲು ಎಳೆಯುವಂಥ ಆಗಿದೆ ಹಾಗಾಗಿ ಇವತ್ತು ಸರ್ಕಾರ ಎಡವಿರೋದನ್ನು ನಿನ್ನೆ ಸವಿಸ್ತಾರವಾಗಿ ಬೈಲಿಏಳಿಗೆ ಬೈಲಿಗಿಳಿಯುವಂಥ ಕೆಲಸಗಳಾಗಿದೆ ಮತ್ತು ಕಾನೂನಾತ್ಮಕವಾಗಿಯೂ ಯಾವ ರೀತಿ ತಾರತಮ್ಯವನ್ನು ಮಾಡ್ತಿದ್ದಾರೆ ಸರ್ಕಾರ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ತಿಳಿಸುವಂಥ ಪ್ರಯತ್ನವನ್ನು ಮಾಡುವಂಥದ್ದಾಗಿದೆ ಒನ್ ನೇಷನ್ ಒನ್ ಎಲೆಕ್ಷನ್ ಇದು ಭಾಳ ಭರವಸೆದಾಯಕವಾಗಿರುವಂಥ ಒಂದು ನೀತಿ ಒಂದು ಕಾನೂನು ಈ ಕಾನೂನು ನಾವು ಇಡೀ ದೇಶದಲ್ಲಿ ಎದುರು ನೋಡ್ತಾ ಇದ್ದೀವಿ ಯಾವಾಗ ನೋಡ್ರೂ ಚುನಾವಣೆ ಯಾವಾಗ ಬೇಕಾದ್ರೂ ಚುನಾವಣೆ ನಡೀತಾನೆ ಇರುತ್ತೆ ಹಾಗಾಗಿ ಇವಕ್ಕೆಲ್ಲ ಇತಿಶ್ರೀ ಹೇಳಬೇಕು ಪ್ರಗತಿಯನ್ನು ಕಾಣಬೇಕು ಸುಧಾರಣೆಯನ್ನು ಕಾಣಬೇಕು ಹೆಚ್ಚಿನ ಸಮಯ ಆಡಳಿತಕ್ಕೆ ಕೊಡೋದು ಬದಲು ಅಭಿವೃದ್ಧಿಗೆ ಕೊಡೋದು ಬದಲು ಕೇವಲ ರಾಜಕೀಯಕ್ಕೆ ಸೀಮಿತವಾಗಿರುವಂಥದ್ದಾಗುತ್ತೆ ಉದ್ದೇಶ ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಚುನಾವಣೆ ನಡೆಯೋದು ಜನರ ಆಶಾ ಭಾವನೆಗಳಿಗೆ ಅವರ ಒಂದು ಸಬಲೀಕರಣಕ್ಕೆ ಉತ್ತಮವಾದಂಥ ಬದುಕನ್ನು ಕೊಡಲಿಕ್ಕೆ ಗುಣಮಟ್ಟದ ಜೀವನವನ್ನು ಕಾಣಲಿಕ್ಕೆ ಅವರೇನು ಬಯಸ್ತಾ ಇದ್ದಾರೋ ಆ ಬಯಕೆಯನ್ನು ಅವ್ರ ಇಚ್ಛೆಗಳನ್ನು ಪೂರೈಸಲಿಕ್ಕೆ ಈ ಚುನಾವಣೆಗಳು ಪ್ರಜಾಪ್ರಭುತ್ವಗಳು ಪೂರಕವಾಗಿರಬೇಕು ಇದು ನೋಡ್ರಿ ಒಂದು ಭಾರವಾಗಿ ಇದೆ ಈ ಭಾರ ಆಗುವಂಥದ್ದು ಆಗಬಾರ್ದು ಇದನ್ನು ಮನದಲ್ಲಿಟ್ಕೊಂಡು ಗಮದಲ್ಲಿಟ್ಕೊಂಡು ಇದೊಂದು ದೊಡ್ಡ ಸುಧಾರಣೆ ಈ ದೇಶದಲ್ಲಿ ಕಾಣುವಂಥದ್ದಾಗುತ್ತೆ ಹಾಗಾಗಿ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ ಈ ನಿಲುವು ಅಥವಾ ಈ ಕ್ಯಾಬಿನೆಟ್ನಲ್ಲಿ ಏನಿವತ್ತು ಅನುಮೋದನೆಯನ್ನು ಕೊಟ್ಟು ಏನು ಸಂಸತ್ತಿಗೆ ತರುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅದಕ್ಕೆ ನನ್ನ ಧನ್ಯವಾದಗಳು ಮತ್ತು ಶುಭಾಶಯಗಳು ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ